ಅದೇ ನಾವು ದೈನಂದಿನ ರೀತಿಯಾಗಿ ಬೆಳಿಗ್ಗೆ ಎದ್ದು ದೇವರಿಗೆಲ್ಲ ಕೈ ಮುಗಿದು ದೀಪ ಹಚ್ಚಿ ಹೊರಗೆ ಬರ್ತಾ ಇದ್ದೆ. ಆವಾಗ ಹೊರಗೆ ನಮ್ಮ ದಾರಿಯಲ್ಲಿ, ಅವರ ಮನೆಗೆ ಹೋಗುವ ದಾರಿ ಅಲ್ಲಿ ಅವರ ಅಮ್ಮ ಮತ್ತು ಅವನ ತೀರೋದ ಅವನ ಅಮ್ಮ ಮತ್ತು ಅಪ್ಪ ಇಬ್ರು ಬೊಬ್ಬೆ ಹೊಡೆದುಕೊಂಡು ಹೋಗ್ತಾ ಇದ್ರು. ಏನಂತ ನಾನು ಹೋಗ್ತು ಸ್ವಲ್ಪ ಹೊತ್ತಾಗುವಾಗ ಬರುದು ಕಾಣ್ತಾ ಇದ್ದು ಬೊಬ್ಬೆ ಹೊಡೆದುಕೊಂಡು. ಏನಂತ ವಿಚಾರಿಸುವಾಗ ಹೇಳಿದ್ರು, ನಮ್ಮ ಸುದರ್ಶನ್ ಹುಡುಗ, ಈ ಸುದರ್ಶನ್ ಅಲ್ಲ ಸುಮಂತ್ ಹುಡುಗ ನಾಳೆ ದೇವಸ್ಥಾನಕ್ಕೆ ಇದು ಧನುಪೂಜೆಗೆ ಹೋಗಿದ್ದಾನೆ, ಅವನು ಕಾಣುದಿಲ್ಲ ಅಂತ. ಕಾಣುದಿಲ್ವಾ, ಎಲ್ಲಿಗೆ ಹೋದ ಏನಂತ, ಇಲ್ಲ ಹೋದವ ಬರ್ಲಿಲ್ಲ ಅಂತ. ಹಾಗೆ ನಾವು ಇದು ಮಾಡ್ತಾ ಇದ್ದೆವು. ಅಲ್ಲಿಗೆಲ್ಲ ಹೋಗಿ ಅಲ್ಲಿ ಆಚೆ ಮನೆಯಲ್ಲಿ ಹತ್ತಿರದ ಮನೆಯಲ್ಲಿ ಅವರನ್ನೆಲ್ಲ ಸೇರಿಸಿ ಕೂಡಿಸಿ ಎಲ್ರಿಗೂ ವಿಷಯ ಎಲ್ಲ ತಿಳಿಸಿ ಅವರನ್ನೆಲ್ಲ ಒಟ್ಟುಗೂಡಿಸಿ ಇದು ಮಾಡಿದಾಗ ನಮಗೆ ಗೊತ್ತಿಲ್ಲ ಏನಾಗಿದೆ ಎಂತದ್ದು ಅಂತ. ಅನುಮಾನದಲ್ಲಿ ನಾವು ಅಲ್ಲಿ ಎಲ್ಲ ಒಬ್ರೊಬ್ರು ಮಾತಾಡಿಕೊಂಡು ತುಂಬಾ ಜನ ಸುಮಾರು ಜನ ಜಮಾಯಿಸಿದ್ರು, ಮಾತಾಡಿಕೊಂಡಿದ್ದೆವು. ಮತ್ತೆ ಸ್ವಲ್ಪ ಹೊತ್ತಾಗುವಾಗ ಕಂಪ್ಲೇಂಟ್ ಕೊಟ್ಟರು. ಹಾಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸಿನವರೆಲ್ಲ ಕೂಡಲೇ ಕೂಡಲೇ ಬಂದರು, ಎಲ್ಲ ಕಾರ್ಯಪ್ರವೃತ್ತರಾಗಿ ಒಳ್ಳೆ ಕೆಲಸ ಎಲ್ಲ ಮಾಡಿದ್ರು. ಮತ್ತೆ ಎಂತ ಮಾಡುದಾ, ಅಲ್ಲಿ ಒಂದು <clears throat> ಕೆರೆ ಉಂಟು, ಅಲ್ಲಿ ನಾವು ಸುತ್ತು ಬರ್ತಾ ಇದ್ದೆವು. ಯಾಕಂದ್ರೆ ಅವನು ಯಾವಾಗ ಹೋಗುವಾಗ ಅಲ್ಲಿ ಆಚೆ ಮನೆಯಲ್ಲಿ ಒಂದು 200 ಮೀಟರ್ ದೂರದಲ್ಲಿ ಅಲ್ಲಿವರೆಗೆ ದಾರಿ ಇರುದು, ಆಮೇಲೆ ಇಲ್ಲ, ಆಮೇಲೆ ರೋಡ್ ಇರುದು. ಅಲ್ಲಿ ಅವ ಸೈಕಲ್ ನಿಲ್ಲಿಸುವುದು, ಅಲ್ಲಿಗೆ ಮೂರು ಮಂದಿ ಹುಡುಗರು ಬರ್ತಾರೆ ಅವನ ಫ್ರೆಂಡ್ಸ್ಗಳು, ಅವರೊಟ್ಟಿಗೆ ಸೈಕಲ್ ಮೆಟ್ಟಿಕೊಂಡು ದೇವಸ್ಥಾನಕ್ಕೆ ಹೋಗುದು ಅವ. ಹಾಗೆ ಅವತ್ತು ಕೂಡ ಬೆಳಿಗ್ಗೆ ಸೈಕಲ್ಲಿನಲ್ಲಿ ಹೋಗಿದ್ದಾನೆ ಅಂತ ಅದು ನಮಗೆ ಗೊತ್ತಾದ್ದು ಹೇಗೆ ಅಂತ ಅವನ ತಂದೆ ಹತ್ರ ಕೇಳಿದ್ರು. ಅವನೊಟ್ಟಿಗೆ ನಾಳೆಗೆ ಧನುಪೂಜೆಗೆ ಹೋದವರು ಬಂದು ಮನೆಗೆ ಬಂದಿದ್ದಾರೆ, ನಮಗೆ ಫೋನ್ ಮಾಡಿ ಹೇಳಿದ್ರು ಇವನು ಯಾಕೆ ಬರ್ಲಿಲ್ಲ ಅಂತ, ಸುಮಂತ್ ಅಂತ. ಆಗ ನಮಗೆ ಗೊತ್ತಾದಂತ. ಹಾಗೆ ನಾವು ಅವರ ಹತ್ರ ಕೇಳಿದ್ವಿ, ನೀವು ಯಾಕೆ, ನೀವು ಎಲ್ಲಿಯವರೆಗೆ ಬಂದಿದ್ರು? ನಾವು ಅವನನ್ನು ಹುಡುಕಿಕೊಂಡು ಅವನ ಮನೆಯವರಿಗೆ, ಭಟ್ರ ಮನೆಯವರೆಗೆ, ಅವನು ಸೈಕಲ್ ಇಡ್ತಾನೆ ಅಲ್ಲಿವರೆಗೆ ಬಂದಿದ್ದೇವೆ. ನಂತರ ನಾವು ಸೈಕಲ್ನಲ್ಲಿ ಮೂರು ಮಂದಿ ಒಟ್ಟಿಗೆ ಹೋಗುದು, ಅಲ್ಲಿವರೆಗೆ ಬಂದು ನೋಡುವಾಗ ಅವನು ಬರ್ಲಿಲ್ಲ. ನಮಗೆ ಲೇಟ್ ಆಗ್ತದೆ ಪೂಜೆಗೆ ಅಂತೇಳಿ ನಾವು ಹೋದೆವು. ಹೋಗಿ ಪೂಜೆ ಮುಗಿಸಿ ಬರುವವರೆಗೆ ಅವ ಬರ್ಲಿಲ್ಲ. ಆಗ್ಲೇ ನಮಗೆ ಗೊತ್ತು ಸುಮಂತ ದೇವಸ್ಥಾನಕ್ಕೆ ಬರ್ಲಿಲ್ಲ ಅಂತ. ಆಮೇಲೆ ಎಲ್ಲಿ ಹೋದ ಎಲ್ಲಿ ಹೋದ ಅಂತ. ಹಾಗೆ ನಾವು ಅಲ್ಲಿ ಇಷ್ಟು ಮಂದಿ ಸೇರಿದವರು ಸ್ವಲ್ಪ ಮಂದಿ ಒಂದು 150 ಮಂದಿ ಎಲ್ಲ ಸೇರಿ ಇನ್ನು ಹುಡುಕಾಗ ನಮಗೆ ಅವನು ಇಲ್ಲಿಂದ ಹೊರಟಿದ್ದಾನೆ, ಆ ಸೈಕಲ್ನವರೆಗೆ 200 ಮೀಟರ್ ಹೋಗಿ ಭಟ್ರ ಮನೆಯಲ್ಲಿ ಓಣಿಯಲ್ಲಿ ಸೈಕಲ್ ಇರ್ತಾನಲ್ಲ, ಅಲ್ಲಿ ಸೈಕಲ್ ಉಂಟು, ಅಲ್ಲಿವರೆಗೆ ತಲುಪಿದ್ದಾನೆ. ಅದರ ಮಧ್ಯದಲ್ಲಿ ಅವ ಏನಾದ ಎಂತದು ಗೊತ್ತಿಲ್ಲ. ಹಾಗೆ ನಾವು ಅಲ್ಲಿ ಹತ್ತಿರದಲ್ಲಿ ಹೋಗುವಾಗ ಒಂದು ಕೆರೆ ಉಂಟು ಭಟ್ರದ ಅಮ್ಮನವರದ್ದು, ಅಲ್ಲಿ ಕೆರೆಯಲ್ಲಿ ಹೋಗಿ ಹುಡುಕಾಗ ಅಲ್ಲಿ ಸ್ವಲ್ಪ ರಕ್ತದ ಕಲೆಗಳು ಬಿದ್ದಿತ್ತು. ಅದು ರಕ್ತವ ಅಲ್ವಾ ಅಂತ ಅನುಮಾನಾಸ್ಪದವಾಗಿ ನಾವು ನಾವು ಚರ್ಚೆ ಮಾಡಿಕೊಂಡಿರುವಾಗ ಮತ್ತೆ ನೋಡುವ ಸ್ವಲ್ಪ ದೂರದಲ್ಲಿ ಮೂರು ನಾಲ್ಕು ಬೊಟ್ಟು ಬೇರೆ ಬೇರೆ ಬಿಂದು ಬಿಂದು ರಕ್ತ ಇತ್ತು. ಹಾಗೆ ನೋಡುವಾಗ ನಮಗೆ ಭಯಂಕರ ಬೇಸರ ಆಯ್ತು, ದುಃಖ ಆಯ್ತು, ಆಶ್ಚರ್ಯ ಆಯ್ತು, ಮತ್ತೆ ಅನುಮಾನ ಬಂತು, ಇದು ಏನಾಗಿದೆ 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 ಅಂತ. ಹಾಗೆ ನಮಗೆ ಅದನ್ನು ಎಂತ ಅಂತ ತೀರ್ಮಾನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂತೂ ಅಲ್ಲಿ ರಕ್ತ ಬಿದ್ದದ್ದು ಸ್ವಲ್ಪ ಹೊತ್ತು ಜನ ಎಲ್ಲ ಬಂದ್ರು, ಪೊಲೀಸರು ಬಂದ್ರು, ಎಲ್ಲ ಸೇರಿದ ಮೇಲೆ ಅಲ್ಲಿ ಭಟ್ರ ಒಂದೆರಡು ಬೆಕ್ಕು ಬಂತು, ಬಂತು ಆ ರಕ್ತವನ್ನೆಲ್ಲ ನೆಕ್ತಾ ಇತ್ತು. ಆಗ ಗೊತ್ತಾಯ್ತು, ಅದು ಕನ್ಫರ್ಮ್ ಆಯ್ತು, ಅದು ರಕ್ತ, ಅದು ಯಾರ್ದು ಅಂತ. ಅಲ್ಲಿವರೆಗೂ ಗೊತ್ತಿಲ್ಲ ಈ ಕೆರೆಯಲ್ಲಿ ಅವ ಬಿದ್ದಿದ್ದಾನೆ ಅಂತ ಹೇಳಿ. ಮತ್ತೆ ಪೊಲೀಸಿನವರು ಅವನನ್ನ ಮೇಲೆ ಎತ್ತುವಾಗ್ಲೇ ಗೊತ್ತು.
ಬಾಡಿ ತೆಗೆಯುವಾಗ ನಾನು ನೋಡ್ಲಿಲ್ಲ. ನಾನು ಈಚೆ ಮನೆ ಅವರ ಮನೆಯಲ್ಲಿ ನಮ್ಮ ನೆರೆಕರೆಯವರೆಲ್ಲ ಸಂತೈಸಲಿಕ್ಕೆ ಅಂತ ಬಂದಿದ್ದೆ. ಅಲ್ಲಿ ಒಂದು ಮಗು ಎಲ್ಲ ಇತ್ತು, ಅದನ್ನೆಲ್ಲ ಸಂತೈಸಿಕೊಂಡಿದ್ರು. ಬಾಡಿ ತೆಗಿಲಿಕ್ಕೆ ಆಗುವಾಗ ಅಲ್ಲಿಂದೊಂದು ಬೊಬ್ಬೆ ಕೇಳಿದ್ದು, ಅವನ ಅಣ್ಣ ಬೊಬ್ಬೆ ಹೊಡೆದದ್ದು. ಅದು ಎಂತದ್ದು ಅಂತ ಹೇಳುವಾಗ ಅವನ ಅಪ್ಪ ಓಡಿಕೊಂಡು ಬಂದ್ರು ಆಚೆ ಮನೆ ಇದಕ್ಕೆ. ಏನಾಯ್ತು, ಎಲ್ಲ ಹಾಳಾಗಿ ಹೋಯ್ತು, ಎಲ್ಲ ಹಾಳಾಗಿ ಹೋಯ್ತು, ಅವ ಇಲ್ಲ ಅಂತ. ಅದೀಗ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ಆ ಒಂದು ರಕ್ತ ಉಂಟು, ಅದನ್ನು ನಾನು ನೋಡ್ಲಿಲ್ಲ. ಯಾಕೆಂತ ಹೇಳಿ ನಾನು ಆಮೇಲೆ ಹೋಗ್ಲಿಲ್ಲ. ಅಲ್ಲಿ ಒಂದು 300 400 500ರವರೆಗೆ ಇವರು ಪೊಲೀಸ್ ಇನ್ಸ್ಪೆಕ್ಟರ್ಗಳೆಲ್ಲ ಸೇರಿದ್ರು, ಶಾಸಕರು ಬಂದ್ರು, ಎಲ್ಲ ಸೇರಿದ್ರು. ಮತ್ತೆ ನಾವು ಅದ್ರ ಇದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ನಿಂತು ಪ್ರೇಕ್ಷಕರ ಬದಿಯಲ್ಲಿ ನೋಡ್ಬೇಕಷ್ಟೇ ಅಲ್ಲ. ತಲೆಯಲ್ಲಿ ಗಾಯ ಆಗಿದೆ ಅಂತ ಹೇಳಿದ್ರು. ಆದ್ರೆ ನಾವು ನೋಡಿದ ರಕ್ತ ತಲೆಯದಾಗಿರ್ಬೋದು ಅಂತ ನಮ್ಗೆ ಅನುಮಾನ. ಹಾಗೆ ಅದು ಎಂತದ, ಬಿದ್ದದ, ದೂಡಿ ಹಾಕಿದ್ದ, ಹಾರಿದ್ದ ಒಂದು ಹೇಳಲಿಕ್ಕೆ ಆಗುದಿಲ್ಲ ಸರ್. ಅನುಮಾನ ಇಲ್ಲಿವರೆಗೆ ವ್ಯಕ್ತ ನಮಗೆ ಆಗ್ಲಿಲ್ಲ, ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಆದ್ರೆ ಈಗ ಮಾತ್ರ ನಮಗೆ ಏನೋ ಆಗಿದೆ ಅಂತ ಸಂಶಯ ಬರ್ತದೆ. ಯಾಕೆ ಬರ್ತದೆ ಅಂತ ಹೇಳಿದ್ರೆ ಅನುಮಾನ ಆಸ್ಪದವಾದ ರೀತಿಯಲ್ಲಿ ಇದಾಗಿದೆ ಅಲ್ಲ. ಯಾಕಂದ್ರೆ ಆ ಹುಡುಗ ಇಂಟೆಲಿಜೆಂಟ್, ಕ್ಲೆವರ್, ಅವನು ಸೋಲುವವಲ್ಲ. ಅವನಿಗೆ ಕಾರು ಗೊತ್ತುಂಟು, ಸ್ಕೂಟಿ ಗೊತ್ತುಂಟು, ಆಮೇಲೆ ಇದು ಎಲ್ಲ ವೆಹಿಕಲ್ ಎಲ್ಲ ತಕೊಂಡು ಹೋಗ್ತಾನೆ, ಸೈಕಲ್ ತಕೊಂಡು ಹೋಗ್ತಾನೆ, ಎಲ್ಲರೊಟ್ಟಿಗೆ ಒಟ್ಟಿಗೆ ಇದ್ದಾನೆ. ಮತ್ತೆ ಚಾಲಾಪೋಲಿ ಕೆಲಸದ ಇದರಲ್ಲಿ ಇಲ್ಲ, ಪೋಲಿಗಳೊಟ್ಟಿಗೆ ಸೇರುವುದಿಲ್ಲ, ಬೇರೆಯವರೊಟ್ಟಿಗೆ ಬೇರೆ ಕೆಟ್ಟದನ್ನೆಲ್ಲ ಮಾಡ್ಲಿಕ್ಕೆ ಹೋಗುವವನಲ್ಲ. ಅವ ಏನಾಯ್ತು, ಅವನ ಕೆಲಸ ಆಯ್ತು. ಅದನ್ನೆಲ್ಲ ನೋಡಾಗ ಅವನು ಒಳ್ಳೆ ಹುಡುಗ, ಅವನು ಸರಿಯಾಗಿದ್ದಾನೆ, ಸರಿಯಾಗಿ ಹೋಗಿದ್ದಾನೆ, ಮಧ್ಯದಲ್ಲಿ ಏನೋ ಆಗಿದೆ ಅಷ್ಟು ಹೇಳ್ಬೋದು. ಹಾಕಿದ್ದಾನೆ, ಹೌದೌದೌದು. ಅವನೊಂದು ಪ್ರಯೋಗ ಉಂಟು, ಅದರಲ್ಲಿ ರಾಷ್ಟ್ರ ಮಟ್ಟದ ಗುಜರಾತಿನಲ್ಲಿ ಅವನಿಗೆ ಸನ್ಮಾನ ಉಂಟು. ಅದನ್ನೆಲ್ಲ ನೋಡಿ ನಮಗೆ ಅವನ ಮೇಲೆ ಇದ್ದ ಅಭಿಮಾನ ಉಂಟಲ್ಲ, ಮತ್ತೆ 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 ಜಾಸ್ತಿ ಆಯ್ತು. ಹಾಗೆ ಈಗ ಉಂಟಲ್ಲ ನಮಗೆ ಈಗಲೂ ಚಿವಿಟಿಕೊಂಡು ನೋಡಿಕೊಳ್ಳುವ, ಚಿವಿಟಿಕೊಂಡು ನೋಡಿಕೊಳ್ಳುವ, ಅವನು ಇಲ್ವಾ ಇಲ್ವಾ ಅಂತ ಆಗ್ತದೆ. ಇದ್ದಾನೆ. ಅಪ್ಪಟ ಕೊಂಡಾಟದ ಹುಡುಗ ಅವ. ಅಂದ್ರೆ ಯಾವ ಕೆಲಸ, ಅಪ್ಪ ಒಳ್ಳೆ ಕೃಷಿಕರು, ಒಳ್ಳೆ ಕೃಷಿಕರಂದ್ರೆ ಒಳ್ಳೆ ಕೃಷಿಕರು ಅವರು, ಭಾರಿ ಕೆಲಸ ಮಾಡುವವರು. ಅವರೊಟ್ಟಿಗೆ ಇವನು ಕೂಡ ಹಾರೆ ಹಿಡ್ಕೊಂಡು ಅದರಲ್ಲಿ ಹೋಗ್ತಾನೆ, ಕಲಿಯುವುದರಲ್ಲಿ ಹೋಗ್ತಾನೆ, ಪ್ರೈಸ್ ತೆಗಿತಾನೆ, ಪದ್ಯ ಹೇಳ್ತಾನೆ, ನಾಟಕ ಮಾಡ್ತಾನೆ, ಎಲ್ಲ ಇದರಲ್ಲಿ ಆಕ್ಟಿವಿಟೀಸ್ ನಲ್ಲಿ ಭಾಗವಹಿಸ್ತಾನೆ, ಪ್ರೈಸ್ ತಕೊಂಡು ಬರ್ತಾನೆ, ಮನೆಗೆ ಹೆಸರು ತರ್ತಾನೆ, ಎಲ್ಲರಿಂದ ಬ್ಯಾಷ್ ಹೇಳ್ತಾನೆ. ನಮಿಗೂ ಖುಷಿ ಆಗ್ತದೆ. ನಮ್ಮಲ್ಲಿ ಕೂಡ ಹೋಗಿ ಬರೋ ಬರ್ತೇನೆ ಆಯ್ತಾ ಬರ್ತೇನೆ ಆಯ್ತಾ ಅಂತ ಹೇಳದೆ ಹೋಗುದಿಲ್ಲ. ಕೆಲವರು ಮಾತಾಡಿ ಸೀದಾ ಹೋಗ್ತಾರಲ್ಲ, ಅವನು ಆಗಲ್ಲ. ಬರ್ತೇನೆ ಆಯ್ತಾ ಬರ್ತೇನೆ ಆಯ್ತಾ, ನಮ್ಮ ಪರ್ಮಿಷನ್ ಇಲ್ಲದೆ, ನಮ್ಮ ಅನುಮತಿ ಇಲ್ಲದೆ ಅವನು ಏನು ಮಾಡುದಿಲ್ಲ. ಮತ್ತೆ ಎಲ್ಲರೊಟ್ಟಿಗೆ ಒಂದು ಗೌರವದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವ ಹುಡುಗ ಅವ.
ಅದು ಹೇಗೆ ಆಯ್ತು ಅಂತ. ಆಮೇಲೆ ಅವನ ಮನೆಯವರಿಗೆ ಒಂದು ಏನಾದ್ರೂ ಒಂದು ಮನೆಯಲ್ಲಿ ಅವನ ಮನೆಯವರಿಗೆ, ನೆರೆಕರೆಯಲ್ಲಿ ಇರುವಂತ ನಮ್ಮಂತವರಿಗೆಲ್ಲ ಅದು ಯಾಕಾಯ್ತು, ಹೇಗಾಯ್ತು ಅಂತ ಹುಡುಗ ಆಗ್ಲಿಕ್ಕೆ ಕಾರಣ ಏನು, ನಮ್ಮೊಂದು ಭಯದ ವಾತಾವರಣ ಈಗ ಹರಡಿಕೊಂಡು ಉಂಟಲ್ಲ, ಅದು ನಿವಾರಣೆ ಆಗ್ಬೇಕು, ಸತ್ಯ ಸಂಗತಿ ಹೊರಗೆ ಬರ್ಬೇಕು ಸರ್. ನನ್ನ ಹೆಸರು ವೇಣುಗೋಪಾಲ್ ರೈ, ನಾನು ನೆರೆಕರೆಯವ.